ಸಾಹಿತಿಯಾದ, ಸಂಗೀತ ವಿದ್ವಾಂಸರಾದ, ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಸೇವಾ ಚಟುವಟಿಕೆಲೆಡ್ ಮಲ್ಲ ಪುದರ್ ಪಡೆಯಿನ ಕೊಲ್ಯ ಬಿಲ್ಲವ ಸೇವಾ ಸಮಾಜದ ಹಿರಿಯ ಸದಸ್ಯರು, ಮಾಜಿ ಅಧ್ಯಕ್ಷರು, ಅಶ್ವತ್ತೇಳು ವರ್ಷ ಪ್ರಾಯದ ರಮಾನಾಥ್ ಕೋಟೆಕಾರ್ ಅಂಗಾರೆ ವಿಧಿವಶರಾದಿದ್ದು ಬುಧವಾರ ಕಾಂಡೆ ಅರೆನ ಅಂತ್ಯವಿಧಿಗಳು ನಡೆತಂಡು. ರಮಾನಾಥ್ ಕೋಟೆಕಾರ್ ಕೊಲ್ಯ ಕುಡ್ಲ ಪರಿಸರಡು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಚಟುವಟಿಕೆಲೆಡು ಮಲ್ಲ ಪುದರ್ ಪಡೆದಿತ್ತಿನಾರು. ಅಜ್ಪತ್ತೇಳು ವರ್ಷದ ನಡುಪ್ರಾಯ ಒಂತೆ ಸಮಯದ ಅಸೌಖ್ಯಡು ಅಂಗಾರ ಕಾಂಡೆ ದೇವೇರ್ನ ಪಾದ ಸೇರ್ನ ರಮಾನಾಥ್ ಕೋಟೆಕಾರ್ರನ ಅಂತ್ಯ ವಿಧಿಕ್ಲು ಬುಧವಾರ ಕಾಂಡೆ ನಡತಂಡು. ಕೊಲ್ಯ ಕಣ್ಣೀರ್ ತೋಟದ ಅರೆನ ಇಲ್ಲಲು ಅಂತ್ಯ ವಿಧಿಕ್ಲೆ ನಡಪಾದು ಮಾಡೂರು ಹಿಂದೂ ರುದ್ರಭೂಮಿಡು ಅಕೇರ್ದ ಸಂಸ್ಕಾರ ನಡಪಾಯಿರು.
ನರಮಾನಿನ ಬದುಕು ಶಾಶ್ವತ ಅತ್ತು ಆಂಡ ಆಕಳು ಮಲ್ತಿ ಬೇಲೆಲು ಶಾಶ್ವತ ಪಂಡದು ಆರ್ಯ ಈಡಿಗ ಮಹಾಸಂಸ್ಥಾನಂ ಸೋಲೂರು ಮಠದ ಪೀಠಾಧಿಪತಿ ಪೂಜ್ಯ ಶ್ರೀ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿಲು ನುಡಿನಮನದ ಪಾತೆರ ಪಂಡೇರು.
ಎಂಕಲ್ನ ಲೈಫ್ ಒಂಜಿ ಬಾಲ್ಯ ಕಾಲೊಡ್ದು ಆತ್ಮೀಯ ಮಿತ್ರ ಆಯಿ ಆತ್ಮೀಯ ರೀತಿಡ್ ಎಂಕುಲು ಒಟ್ಟಿಗೆ ಪೋದು ಎಂಕಲ್ನ ಆತ್ಮೀಯ ಜೀವಿತ ಒಂಜಿ ಅವಿಸ್ಮರಣೀಯವಾಯಿನ ವಿಚಾರ. ಒಂಜಿ ಸಮಾಜ ಸೇವೆಗೆ ಎಂಚ ಇಪ್ಪೊಡು, ಫಲಾಪೇಕ್ಷೆ ಇಜ್ಜದೆ ಸಮಾಜ ಸೇವೆ ಎಂಚ ಮಲ್ಪೊಡು ಅನ್ಪುನ ಒಂಜಿ ಮಾದರೀಯ ವ್ಯಕ್ತಿ ಅಂಚಿನ ರಮಾನಾಥ ಕೋಟೆಕಾರ್ ಇನಿ ನಮ್ಮನ್ನು ಬಿಡ್ದು ಪೋತೆ. ಅರ್ನ ಆತ್ಮಗೂ ಶಾಂತಿ, ಅರ್ನ ಕುಟುಂಬಗೂ ಸ್ಥೈರ್ಯನು ಕೊರ್ಪುನಂಚಿನ ಶಕ್ತಿ ಭಗವಂತೆ ಅನುಗ್ರಹ ಮಲ್ಪಡು ಪಂಡುದು ಪ್ರಾರ್ಥನೆ.
ಕೊಲ್ಯ ಬಿಲ್ಲವ ಸಮಾಜದ ಸ್ಥಾಪಕೆರಡು ಒರಿಯಾದ ಸುರೂರ್ ದಿಂಚಲ ಅವಿತ ಅಭಿವೃದ್ಧಿಗೆ ಪೊನೆದು ಅವಿತ ಅಧ್ಯಕ್ಷರಾದ್ಲ ಸೇವೆ ಸಂದಾದ ಬ್ರಹ್ಮಶ್ರೀ ನಾರಾಯಣ ಗುರುವಾರಿಯರ್ನ ಧ್ಯಾನ ಮಂದಿರ ನಿರ್ಮಾಣಗ್ಲ ವಿಶೇಷ ಮುತುವರ್ಜಿ ವಹಿಸದು ಸಂಘದ ಅಭಿವೃದ್ಧಿಗೆ ರಮಾನಾಥ್ ಕೋಟೆಕಾರ್ ನಿರಂತರ ಕೊಡುಗೆಯನ್ನು ಕೊಡ್ತೇರ್ ಪಂಡದು ಕೊಲ್ಯ ಬಿಲ್ಲವ ಸಮಾಜದ ಗೌರವ ಅಧ್ಯಕ್ಷರು ಗೋಪಾಲಕೃಷ್ಣ ಸೋಮೇಶ್ವರ, ಸೇವಾ ಸಮಾಜದ ಅಧ್ಯಕ್ಷರು ಹರೀಶ್ ಮುಂಡೋಳಿ, ಯುವವಾಹಿನಿದ ಕುಸುಮಾಕರ್ ಕುಂಪಲ ತೆರಿಪಾಯರು.
ಈ ಸಂದರ್ಭಡು ಪಣಿಯರ ಇಷ್ಟ ಆಪುಂಡು. ಆ ಸಂದರ್ಭಡು ಕಾ ಸರ್ಕಾರದ ನೆರವಿಜ್ಜಂದೆ, ಸರ್ಕಾರದ ಅನುದಾನ ಇಜ್ಜಂದೆ ಎಂಕಲ್ನ ಸಾಮಾನ್ಯರನ್ನ ಜನಸಾಮಾನ್ಯರನ್ನ ಉದಾರ ದೇಣಿಗೆರ್ದಾದ್ ಅವೊಂಜಿ ಮಲ್ಲ ನಾರಾಯಣ ಗುರು ಮಂದಿರ ಆತಂಡು. ಅವೇ ರೀತಿ ಅರ್ನ ಒರಿಯನ ಒಂಜಿ ಎಫರ್ಟ್ಸ್ಡ್ ನಾರಾಯಣ ಗುರು ಧ್ಯಾನ ಮಂದಿರಲ ಅರ್ನ ಒರಿಯನ ಎಫರ್ಟ್ಸ್ಡ್ ಮಾತೆರ್ನ ಸಹಕಾರಡ್ಲ ಆತನು. ಅಂಚಿನ ಇಂಚಿನ ಯಶಸ್ವಿ ಈ ಸೇವಾ ಕಾರ್ಯಕ್ರಮ ಮುಖಾಂತರ ಆರು ಎಡೆಡ್ಡೆ ಕಾರ್ಯಕ್ರಮನು ನಮ್ಮ ಜನತೆಗೆ ಕೊಡ್ತಾರೆ. ಆರು ಅಂಚನೆ ಇತ್ತೆ ಆರು ಕೆಲವಾರು ದಿನದಿಂಚ ಕೆಲವಾರು ತಿಂಗಳು ದಿಂಚ ಅನಾರೋಗ್ಯ ಬೂರ್ದಿರು. ಅನಾರೋಗ್ಯದಾತು ಹಾಸ್ಪಿಟಲ್ ಕೋಡೆ ಕೊನೆ ಹೆಸರು ಆತನು. ಅರೆಗ್ ಅರ್ನ ಅರೆಗ್ ಪತ್ನಿ ಒಂಜಿ ಪೊಣ್ಣು ಬಾಲೆ ಇಂಜೆ ಡಾಕ್ಟ್ರ ಕಲ್ತದಲ ಆಂಡ್. ಅಂಚನೆ ಅರ್ನ ಕುಟುಂಬರಿಗೆ ಅರ್ನ ಈ ಅಗಲುವಿಕೆ ಅರೆಗ್ ಚಿರಶಾಂತಿ ಕೊರಡು ಬಣ್ಣದು. ಅರ್ನ ಅಗಲುವಿಕೆಯಾಗಿ ಅಕ್ಲೆ ಮಾತ ಒಂಜಿ ಈ ಒಂಜಿ ಅಗಲುಕಿನ ಒಂಜಿ ದುಃಖನು ಸಹಿನ ಸಹಿಸುವನ್ನ ದೇವರ ಅಕ್ಲೆಗ್ ಸಹಿಸುವನ್ನ ಶಕ್ತಿನ ಕೊರಡು. ಆಗ ಅಕ್ಲೆಗ್ ಚಿರಶಾಂತಿನ ದೇವರ ಕೊರಡು ಬಣ್ಣ ಕೇಣ ಕೇನೊಂದು ಎನ್ನ ರಡ್ಡು ಪಾತ್ರ ಮುಗಿಪುವೆ.
ಕೋಟೆಕರ್ ಅವರು ಇವರ ಅಗಲುವಿಕೆಯಿಂದ tulu ಜಾನಪದ ವಿದ್ವಾಂಸರನ್ನು ನಾವು ಕಳೆದುಕೊಂಡಿದ್ದೇವೆ. ಇವರ ಹಲವಾರು ಕೃತಿಗಳು ಈಗ ನಮ್ಮ ಜನಮಾನಸದಲ್ಲಿ ಇದೆ. ಪ್ರಸ್ತುತ ಅವರ ಈ ಒಂದು ಸಮಾಜಕ್ಕೆ ಕೊಟ್ಟಂಥ ಕೊಡುಗೆಯನ್ನು ನಾವು ಸ್ಮರಿಸುವುದು ನಮ್ಮ ನಮ್ಮೆಲ್ಲರ ಮುಖ್ಯ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಶ್ರೀಯುತ ರಮಾನಾಥ್ ಕೋಟೆಕರ್ ಅವರ ಪಾರ್ಥಿವ ಶರೀರ ಅವರ ಮನೆಯಿಂದ ಈಗ ಕೆಲವೇ ಕ್ಷಣಗಳಲ್ಲಿ ನಮ್ಮ ಕೊಲ್ಯ ಬಿಲ್ಲವ ಸೇವಾ ಸಮಾಜಕ್ಕೆ ತಲುಪಲಿದೆ. ಅಲ್ಲಿ ಸಾರ್ವಜನಿಕರ ಒಂದು ನಮನಕ್ಕೆ ಅಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದಾದ ಬಳಿಕ ಅವರ ಅಂತ್ಯಕ್ರಿಯೆ ಮಾಡೂರಿನ ಸ್ಮಶಾನದಲ್ಲಿ ನಡೆಯಲಿಕ್ಕಿದೆ. ಬಹುಶಃ ರಮಾನಾಥ್ ಕೋಟೆಕರ್ ಅವರ ಅಗಲಿಕೆ ಅವರ ಕುಟುಂಬದವರಿಗೆ ಹಾಗೂ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡಲಿ. ಕುಟುಂಬಕ್ಕೆ ರಮಾನಾಥ್ ಕೋಟೆಕರ್ ಅವರ ಅಗಲಿಕೆಯನ್ನು ಒಂದು ಅಗಲುವಿಕೆಯ ನೋವನ್ನು ಸಹಿಸುವಂಥ ಶಕ್ತಿ ಕೊಡಲಿ. ಅವರಿಗೆ ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಡಲಿ ಎಂದು ಬಿಲ್ಲವ ಸೇವಾ ಸಮಾಜದ ಪರವಾಗಿ ನಾನು ವಿನಂತಿಸಿಕೊಳ್ತಿದ್ದೇನೆ.
ಬಿಲ್ಲವ ಸೇವಾ ಸಮಾಜ ರಿಜಿಸ್ಟರ್ಡ್ ಕೊಲ್ಯ ಸೋಮೇಶ್ವರ ಇದರ ಮಾಜಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ, ಅದೇ ರೀತಿ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ನ ಟ್ರಸ್ಟಿಯಾಗಿದ್ದುಕೊಂಡು ವಿವಿಧ ಸಂಘ ಸಂಸ್ಥೆಗಳಲ್ಲಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಇದೀಗ ನಮ್ಮನ್ನಗಲಿದಂತಹ ಶ್ರೀಯುತ ರಮಾನಾಥ್ ಕೋಟೆಕಾರ್ ಇವರ ದಿವ್ಯ ಆತ್ಮಕ್ಕೆ ಚಿರ ಶಾಂತಿಯನ್ನು ನಾವು ಈ ಸಂದರ್ಭದಲ್ಲಿ ಕೋರುತ್ತಾ, ಅವರು ಸಮಾಜಕ್ಕೆ ನೀಡಿದಂತಹ ಸೇವೆಗಳು ಎಲ್ಲರಿಗೂ ಮಾರ್ಗದರ್ಶನದಂತಿದೆ. ಎಲ್ಲ ಯುವಕರಿಗೂ ಪ್ರೇರಣಾತ್ಮಕವಾದಂತಹ ನಿಸ್ವಾರ್ಥವಾದಂತಹ ಸೇವೆಯನ್ನು ಸಲ್ಲಿಸಿದಂತಹ ಶ್ರೀಯುತರು ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಅದೇ ರೀತಿ ತನ್ನ ಉದ್ದಿಮೆಯಲ್ಲೂ ಕೂಡ ತನ್ನದೇ ಆದಂತಹ ನಿಸ್ವಾರ್ಥ ಸೇವೆಗಳನ್ನು ನೀಡಿದಂತಹ ನಮ್ಮೂರಿನ ಹೆಮ್ಮೆಯ ಅಪಾರ ವಿದ್ವತ್ ಸಂಪತ್ತನ್ನು ಹೊಂದಿರತಕ್ಕಂತಹ ನಮ್ಮ ರಮಾನಾಥ್ ಕೋಟೆಕಾರು ಇಡೀ ಸಮಾಜಕ್ಕೆ ಇದೀಗ ಅವರನ್ನು ಕಳ್ಕೊಂಡದ್ದು ಎಲ್ಲ ಈ ದಕ್ಷಿಣ ಕನ್ನಡ ಜಿಲ್ಲೆಗೂ ಅದೇ ರೀತಿ ಸಮಾಜಕ್ಕೂ ತುಂಬಲಾರದ ನಷ್ಟ.
ಈ ಸಂದರ್ಭದಲ್ಲಿ ನಾವು ಭಗವಂತನಲ್ಲಿ ಅವರ ಆತ್ಮಕ್ಕೆ ಚಿರ ಶಾಂತಿಯನ್ನು ಕೋರುತ್ತಾ ಪ್ರಾರ್ಥನೆಯನ್ನು ಸಲ್ಲಿಸುತ್ತೇವೆ.
ಆರು ಸಾಹಿತಿ, ಸಂಗೀತ ವಿದ್ವಾಂಸರಾದ, ಭಜನಾ ಮಾಸ್ಟರಾದ, ಹಾರ್ಮೋನಿಯಂ ಹಾಳಾಂಡ ಅವೆನು ಸರಿಮಲ್ಪುನಾತ್ ಪರಿಣತಿ ಪಡೆಯಿನ ತಜ್ಞರಾದ ಮಾತೆರೆಗ್ಲ ಎಡ್ಡೆ ಪ್ರೀತಿ ಪಾತ್ರರಾದಿತ್ತೇರ್ ಪಣದು ಸಾಹಿತಿ ವಿದ್ವಾಂಸರು ಡಾಕ್ಟರ್ ಅರುಣ್ ಉಳ್ಳಾಲ್ ತೆರಿಪಾಯರು.
ಜನಾಂಗೀಯ ಅಧ್ಯಯನ ಒಂಜಿ ಅಧಿಕೃತ ದಾಖಲೆ ದಾಪಂಡ ಏತೋ ಜನ ಕೋಡೆದ ದಿನ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಪೂರ ಬರೆದು ಪಾಡ್ದೇರು. ಏತೋ ಮಾಹಿತಿ ಎಂಗ್ಲಿಗೆ ತಿಕ್ಕ ಅಂದಿನವು ಏತೋ ಗರಡಿದ ಬಗ್ಗೆ, ಬಿಲ್ಲವ ಗುತ್ತು ಬರ್ಕೆದ ಬಗ್ಗೆ, ಗುತ್ತು ಮನೆತನದ ಬಗ್ಗೆ ತಿಕ್ಕ ಅಂದಿನ ಮಾಹಿತಿ ರಮನಾಥ ಕೋಟೆಕರ್ನ ಪುಸ್ತಕಡು ತಿಕ್ಕದಿತ್ತು ಪಂಡ ಆತ ಆಳ ಅಧ್ಯಯನ. ಆರ್ ಏತೋ ಸಲ ರಮನಾಥ ಕೋಟೆಕರ್ನ ಶಾಪು ಡಿಜ್ಜಿರಂದು ಪಂಡ ಓಲು ನಾಡೊಂದಿತ್ತಿರಂದು ಪಂಡ ಬಾಷಲ್ ಮಿಷನ್ದ ಇನ್ನು ಕರ್ನಾಟಕ ಥಿಯಾಲಜಿ ಕಾಲೇಜಿದ ಲೈಬ್ರರಿ ಇತ್ತೆರಾರು. ಆರು ಬೊಕ ಬೆನೆಟ್ ಅಮ್ಮಣ್ಣ ಮುಕುಲಪುರ ಅಕಲಾತಿಗೆ ಕುಲ್ಲುದು ಓದೊಂದಿತ್ತಿನಾರು. ಅಂಚಿನ ಅಧ್ಯಯನಶೀಲತೆ ಇತ್ತು. ಇತ್ತೆ ಕಾಲದ ಲೆಪ್ಪುಗು ಒಕ್ಕೊಂದು ಆರು ಪೋಯರು. ಇತ್ತೆ ದಾದ ಆವಡೊಂದು ಪಂಡ ನಮ್ಮ ಆರ್ನ ಮರಣನು ಆರ್ನ ಅಗಲಿವಿಕೆಯನ್ನು ಖಂಡಿತವಾದ ಪ್ರಶ್ನೆ ಮಲ್ಪುನ ಲಕೆಜ್ಜಿ. ಆಂಡ ಆರ್ನ ಜಾಗ ಖಾಲಿ ಉಂಡು, ಐನು ಭರ್ತಿ ಮಲ್ಪುನ ಬೇಲೆ ಆವಡು. ಯುವ ಪೀಳಿಗೆ ಆ ಅಧ್ಯಯನಶೀಲತೆ, ಆರ್ನ ಲಕಂತಿನ ವಿನಯಶೀಲತೆ ಬೊಕ ನಿರಂತರ ಸಾಮಾಜಿಕ ಒಡನಾಟದ ಮುಖೇನ ಇತ್ತದು ರಮನಾಥ ಕೋಟೆಕಾರನ ಲಕ್ಕಂತಿನ ಒಂಜಾತು ಜವನೇರು ಜವಾಂದಿಲು ಬತ್ತೇರಿಗೆ ಆರ್ನ ಕೀರ್ತಿನ ದುಂಬುಗು ಕೊನೆಯರಿಗೆ ಆದರ್ಶನ ಬೆಳಗಾಯರಿಗೆ ಪನ್ಪುನಂಚಿನ ಪಾತ್ರ ನಿಜ ಅದು ಬೋಡು. ಅಂಚಾದು ಈ ಪೊರ್ತುಡು ನಮ್ಮ ಮಾತೆರ್ಲ ಬಾರಿ ಬುಡು ಉಡಲುಡು ಆರ್ನ ಆತ್ಮಗು ಸದ್ಗತಿನ ಬಯಸೊಂದುಲ್ಲ. ಓಂ ಶಾಂತಿ.
ಬೀರಿ ಸಾರ್ವಜನಿಕ ಶ್ರೀ ಗಣೇಶ ಸೇವಾ ಸಮಿತಿ ಪರವಾದ ಗೌರವ ಅಧ್ಯಕ್ಷರು ಬಿಎನ್ ಕುಂಪಲ, ಹಿರಿಯ ಬಿಜೆಪಿ ಮುಖಂಡರು ಚಂದ್ರಶೇಖರ್ ಉಚ್ಚಿಲ್ ನುಡಿ ನಮನದ ಪಾತ್ರ ಪಂಡೇರು.
ಸಾರ್ವಜನಿಕ ಶ್ರೀ ಗಣೇಶ್ ಸೇವಾ ಸಮಿತಿ ಬೀರಿ ಕೋಟೆಕಾರ್ ಶ್ರೀ ಗಜ ಗಣೇಶ್ ಭಜನಾ ಮಂದಿರ ಬೀರಿ ನೆತ್ತ ಪ್ರಾರಂಭಿಕ ಸದಸ್ಯರಾದ ಹಲವಾರು ವರ್ಷ ಅಧ್ಯಕ್ಷರಾದ ವಿವಿಧ ಜವಾಬ್ದಾರಿಯನ್ನು ನಿಭಾಯಿಸೊಂದು ಅವತ್ತಂದೆ ವಿವಿಧ ಕ್ಷೇತ್ರಗಳು ಅವು ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರಗಳ ತನ್ನ ಛಾಪನ್ನು ಮೂಡಿಸಂಚಿನ ರಮಾನಾಥ್ ಕೋಟೆಕಾರ್ ಇನಿ ದೇವೇರ್ನ ಪಾದ ಸೇರೊಂದೇರು. ಅವ್ರನ್ನ ಆತ್ಮಗೂ ಶಾಂತಿ ದಿಕ್ಕಾಡು, ಕುಟುಂಬ ಬಂಧುಲೆಗ್ ದುಃಖ ಸಹಿಸುವಂಚಿನ ಶಕ್ತಿನ ಕೊರಡು ಪಣದಂದು ಈ ಪೊರ್ತುಡು ಪ್ರಾರ್ಥನೆ ಮಂತೊಂದು. ಬಹುಶಃ ಬಾರಿ ಎಲ್ಲೆಡೆ ಎಂಕಾರ್ನ ಸಂಪರ್ಕ ಕುಡ್ಲಾಡು ನಮ್ಮ ಹಂಪನಕಟ್ಟೆಡೆ ಶ್ರೀ ಸಾಯಿ ಫ್ರೇಮ್ ವರ್ಕ್ಸ್ ಪಣದಂದು ಅಕ್ಲ ಶಾಪ್ ಇತ್ತನು. ಅರ್ನ ಅಮ್ಮಲ ಅಲ್ಪ ಬತ್ತದು ಆ ಫ್ರೇಮ್ ವರ್ಕ್ ನಡಪವಂತೇರು. ನಮ್ಮ ಅಲ್ಪ ಕೈತಲ್ದ ಒಂಜಿ ಅಂಗಡಿ ಟೈಲರಿಂಗ್ ಬೇಲೆ ಮಂತ ಎಂಕ್ಲೆ ನಿರಂತರ ಸಂಪರ್ಕ ಇತ್ತಿನಂಚಿನ ಅಕ್ಲೊಂಜಿ ಕುಟುಂಬ. ಬಾರಿ ಸರಳ ಜೀವಿ, ಸ್ನೇಹ.
ಶ್ರೀಯುತ ರಮಾನಾಥ ಕೋಟೆಕಾರ್ ಅವರು ನಿನ್ನೆಯ ದಿನ ದೇವರ ಪಾದವನ್ನು ಸೇರಿದ್ದಾರೆ. ಹುಟ್ಟು ಆಕಸ್ಮಿಕ ಸಾವು ನಿಶ್ಚಿತ. ಆ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವೇನು ಮನುಷ್ಯರಾಗಿ ಏನು ಮಾಡಬೇಕು ಅದನ್ನೆಲ್ಲವನ್ನು ಕೂಡ ಪೂರೈಸಿಕೊಂಡು ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿರ್ತಕ್ಕಂಥ ರಮಾನಾಥ ಕೋಟೆಕಾರ್ ಸಾಹಿತಿಯಾಗಿ, ಕೋಟೆಕಾರು ಸಾರ್ವಜನಿಕ ಗಣೇಶೋತ್ಸವದ ಸಮಿತಿಯ ಅಧ್ಯಕ್ಷರಾಗಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಗುರುತಿಸಿಕೊಂಡು, ಕೊಲ್ಯ ಬಿಲ್ಲವ ಸಂಘ ನಾರಾಯಣಗುರು ಮಂದಿರದಲ್ಲಿ ಅಧ್ಯಕ್ಷರಾಗಿ, ಅಲ್ಲಿಯ ಟ್ರಸ್ಟಿಯಾಗಿ ಹಲವಾರು ಸಾಮಾಜಿಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಎಲ್ಲರ ಒಂದು ಪ್ರೀತಿಗೆ ಪಾತ್ರರಾಗಿ, ಎಲ್ಲರ ಒಂದು ಮುಗ್ಧ ಮನಸ್ಸಿನಿಂದ ಯಾವುದೇ ಒಂದು ಜವಾಬ್ದಾರಿಯನ್ನು ತಗೊಂಡ್ರೆ ಅದನ್ನು ಪರಿಪೂರ್ಣವಾಗಿ ಎಲ್ಲರ ವಿಶ್ವಾಸವನ್ನು ಗಳಿಸಿ ಆ ಒಂದು ಸಮಿತಿಯನ್ನು, ಏನು ಆ ಸಂಘಟನೆಯನ್ನು ಯಶಸ್ವಿಯಾಗಿ ಕೊಂಡೋಗಿರ್ತಕ್ಕಂಥ ಒಂದು ಕೀರ್ತಿ ರಮಾನಾಥ ಕೋಟೆಕಾರರಿಗಿದೆ ಅಂತೇಳಲಿಕ್ಕೆ ಭಾರಿ ಸಂತೋಷ ಆಗಿದೆ. ಇವತ್ತು ಸಾಹಿತಿಗಳಾಗಿ ನಮಗೆಲ್ಲ ಗೊತ್ತಿದ್ದ ಹಾಗೆ ಬಾಸಿಲ್ ಮಿಷನ್ನಲ್ಲಿ ಹಲವಾರು ವರ್ಷಗಳ ಮೊದಲು ಇಲ್ಲಿ ಮತಾಂತರವಾಗಿರ್ತಕ್ಕಂಥ ಏನು ಪಿಡುಕಿದೆ, ಅದನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸಗಳು ಕೂಡ ಅದನ್ನು ಗುರುತಿಸಿಕೊಂಡಿದ್ದಾರೆ ಇವತ್ತು.
ಕಾಂಡೆರ್ದು ಚಡಿ ಬರ್ಸದ ವಾತಾವರಣ ಇತ್ತುಂಡಲ ರಮಾನಾಥ್ ಕೋಟೆಕಾರ್ರೆನ ಅಭಿಮಾನಿಲು ಬಂಧುಲು ಮಲ್ಲ ಸಂಖ್ಯೆಡು ಬತ್ತದು ಅಂತ್ಯವಿಧಿಕ್ಲೆಡು ಪಾಲ್ಪಡೆಯರು.